ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಾಂಗ್ಲಾದೇಶದ ರಾಜಕೀಯ ಮತ್ತೊಂದು ದೊಡ್ಡ ಯೂಟರ್ನ್ ಅನ್ನು ಹೊಡೆದಿದೆ. ಊಹೆಗೂ ನಿಲ್ಕದ ಬೆಳವಣಿಗೆಗಳು ಅಲ್ಲಿ ನಡೀತಾಗಿವೆ. ಒಂದ್ ಕಡೆ ಹದಿನೇಳು ವರ್ಷಗಳ ಕಾಲ, ಹೌದು, ಬರೋಬ್ಬರಿ ಹದಿನೇಳು ವರ್ಷಗಳ ಕಾಲ ದೇಶಭ್ರಷ್ಟನಾಗಿದ್ದ, ಲಂಡನ್ನಲ್ಲಿ ಕೂತು ಪಾಲಿಟಿಕ್ಸ್ ಅನ್ನ ಮಾಡ್ತಾ ಇದ್ದ ತಾರಿಕ್ ರೆಹಮಾನ್ ಈಗ ಬಾಂಗ್ಲಾದೇಶಕ್ಕೆ ಹೀರೋ ತರ ಎಂಟ್ರಿ ಕೊಟ್ಟಿದ್ದಾನೆ. ಆದ್ರೆ ಮತ್ತೊಂದ್ ಕಡೆ ಮತ್ತೊಂದ್ ಕಡೆ ಎದೆ ಜಲ್ಲೆನಿಸುವಂತಹ ಸುದ್ದಿಗಿದೆ. ಬಾಂಗ್ಲಾದೇಶದಲ್ಲಿ ಮತ್ತೊಬ್ಬ ಹಿಂದೂ ವ್ಯಕ್ತಿಯನ್ನ ಅಮಾನವೀಯವಾಗಿ ಹತ್ಯೆ ಮಾಡಲಾಗಿದೆ. ಒಂದ್ ಕಡೆ ನನ್ನ ಹತ್ರ ಪ್ಲಾನ್ ಇದೆ, ದೇಶ ಬದಲಾಯಿಸ್ತೀನಿ ಅನ್ನೋ ಭಾಷಣ, ಇನ್ನೊಂದ್ ಕಡೆ ಅಮಾಯಕ ಹಿಂದೂಗಳ ಮಾರಣ ಹೋಮ. ಅಸಲಿಗೆ ತಾರಿಕ್ ರೆಹಮಾನ್ ಯಾರು? ಅವನು ಮಾರ್ಟಿನ್ ಲೂಥರ್ ಕಿಂಗ್ ಅವರನ್ನ ಕಾಪಿ ಮಾಡ್ತಾಗಿದ್ದಾನ? ಇವನ್ ಬಂದ್ರೆ ಭಾರತಕ್ಕೆ ಒಳ್ಳೇದಾ ಅಥವಾ ಕೆಟ್ಟದಾ? ಮತ್ತು ಆ ಅಮಾಯಕ ಹಿಂದೂ ಹುಡುಗನನ್ನ ಕೊಂದು ಅದನ್ನ ಮುಚ್ಚಿ ಹಾಕೋಕೆ ಯೂನಿಸ್ ಸರ್ಕಾರ ಮಾಡ್ತಿರೋ ನಾಟಕವಾದ್ರೂ ಏನು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ನಾವು ತಾರಿಕ್ ರೆಹಮಾನ್ ಬಗ್ಗೆ ಮಾತಾಡೋಣ. ಯಾರಿವನು? ಬಾಂಗ್ಲಾದೇಶದ ಮಾಜಿ ಪ್ರೆಸಿಡೆಂಟ್ ಜಿಯಾವುರ್ ರೆಹಮಾನ್ ಮತ್ತು ಮಾಜಿ ಪ್ರಧಾನಿ ಖಾಲಿದಾ ಜಿಯಾ ಅವರ ಮಗ. ಅಂದ್ರೆ ಬಾಂಗ್ಲಾದೇಶದ ಪ್ರಬಲ ರಾಜಕೀಯ ಕುಟುಂಬದ ಕುಡಿಯವನು. ಆದ್ರೆ ಕಳೆದ ಹದಿನೇಳು ವರ್ಷಗಳಿಂದ ಅವರು ಬಾಂಗ್ಲಾದೇಶದಲ್ಲಿ ಇರಲೇ ಇಲ್ಲ. ಯಾಕೆ? ಶೇಖ್ ಹಸೀನಾ ಸರ್ಕಾರವಿದ್ದಾಗ ಇವನ ಮೇಲೆ ಸಾಲು ಸಾಲು ಭ್ರಷ್ಟಾಚಾರದ ಕೇಸ್ಗಳಿದ್ವು, ಜೀವ ಬೆದರಿಕೆ ಕೂಡ ಇತ್ತು. ಹಾಗಾಗಿ ಲಂಡನ್ನಲ್ಲಿ ಎಕ್ಸೈಲ್ ಅಂದ್ರೆ ದೇಶಭ್ರಷ್ಟನಾಗಿ ಜೀವನ ನಡೆಸ್ತಾ ಇದ್ದ. ಆದ್ರೆ ಈಗ ಕಾಲ ಬದಲಾಗಿದೆ. ಶೇಖ್ ಹಸೀನಾ ದೇಶ ಬಿಟ್ಟು ಓಡಿ ಹೋಗಿದ್ದಾರೆ. ಈಗ ತಾರಿಕ್ ರೆಹಮಾನ್ನ ಗ್ರ್ಯಾಂಡ್ ಎಂಟ್ರಿ ಆಗಿದೆ. ಇದನ್ನ ಸುಮ್ನೆ ಎಂಟ್ರಿ ಅಂತ ಕರೆಯೋಕ್ಕಾಗಲ್ಲ, ಇದೊಂದು ಪವರ್ ಶೋ. ಈಗ ಬಾಂಗ್ಲಾದೇಶದ ಪಾಲಿಟಿಕ್ಸ್ ಹೇಗಿದೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಯಾವಾಗ್ಲೂ ಎರಡು ಪಕ್ಷಗಳದೇ ದರ್ಬಾರ್ ನಡೆಯುತ್ತೆ. ಒಂದು ಶೇಖ್ ಹಸೀನಾ ಅವರ ಅವಾಮಿ ಲೀಗ್, ಇನ್ನೊಂದು ಖಾಲಿದಾ ಜಿಯಾ ಅವರ ಬಿಎನ್ಪಿ ಅಂದ್ರೆ ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿ. ಈಗ ಅವಾಮಿ ಲೀಗ್ ಪಿಕ್ಚರ್ನಲ್ಲೇ ಇಲ್ಲ. ಅವರ ಲೀಡರ್ಸ್ಗಳು ಅಡಗಿ ಕೂತಿದ್ದಾರೆ ಅಥವಾ ದೇಶ ಬಿಟ್ಟಿದ್ದಾರೆ. ಇನ್ನು ಬಿಎನ್ಪಿ ಮುಖ್ಯಸ್ಥೆ ಖಾಲಿದಾ ಜಿಯಾ ಅವರಿಗೆ ವಯಸ್ಸಾಗಿದೆ, ಆರೋಗ್ಯ ಸರಿಯಿಲ್ಲ. ಇಂತಹ ಟೈಮ್ನಲ್ಲಿ ಒಂದು ದೊಡ್ಡ ವ್ಯಾಕ್ಯೂಮ್ ಅಥವಾ ಗ್ಯಾಪ್ ಸೃಷ್ಟಿಯಾಗಿತ್ತು. ಈ ಜಾಗವನ್ನ ತುಂಬಿಸೋಕ್ ಬಂದವರೇ ಸ್ಟೂಡೆಂಟ್ ಲೀಡರ್ಸ್ ಮತ್ತು ಈ ನ್ಯಾಷನಲ್ ಸಿಟಿಸನ್ ಪಾರ್ಟಿಯವರು. ಇವರೆಲ್ಲರೂ ಸೇರಿ ಬಾಂಗ್ಲಾದೇಶವನ್ನ ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ರು. ಆದ್ರೆ ಇವರಿಗೆ ಅನುಭವವಿಲ್ಲ, ಡಿಸಿಪ್ಲಿನ್ ಕೂಡ ಇಲ್ಲ. ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಾರೆ, ಗಲಾಟೆ ಮಾಡ್ತಾರೆ. ಜನರಿಗೂ ಇವರ ಮೇಲೆ ನಂಬಿಕೆ ಹೋಗ್ತಾಗಿದೆ. ಸರಿಯಾಗಿ ಇದೇ ಸಮಯ ನೋಡಿ ತಾರಿಕ್ ರೆಹಮಾನ್ ಎಂಟ್ರಿ ಕೊಟ್ಟಿದ್ದಾನೆ. ಬಿಎನ್ಪಿ ಪಕ್ಷಕ್ಕೆ ಮತ್ತೆ ಜೀವ ತುಂಬಕ್ಕೆ ಬಂದಿದ್ದಾನೆ. ಇವನು ಬಂದದ್ದು ಬರೀ ಪಕ್ಷವನ್ನ ಉಳಿಸೋಕ್ ಮಾತ್ರ ಅಲ್ಲ, ಮುಂದಿನ ಪ್ರಧಾನಿಯಾಗುವ ಕನಸನ್ನ ಕಂಡು ಬಂದಿದ್ದಾನೆ. ಸ್ನೇಹಿತರೆ, ತಾರಿಕ್ ರೆಹಮಾನ್ ಬಾಂಗ್ಲಾದೇಶಕ್ಕೆ ಬಂದ ತಕ್ಷಣ ಆಡಿದ ಮಾತುಗಳು ಇಡೀ ಪ್ರಪಂಚದ ಗಮನವನ್ನೇ ಸೆಳೆದಿವೆ. ಅವನು ತನ್ನನ್ನ ತಾನು ಒಬ್ಬ ಮಸೀಹಾ ಅಥವಾ ರಕ್ಷಕನ ತರ ಬಿಂಬಿಸ್ಕೊಳ್ತಾಗಿದ್ದಾನೆ.
ಅಮೆರಿಕದ ಇತಿಹಾಸದಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ನೆನಪಿದ್ದಾರ? ಅವರು ಕಪ್ಪು ವರ್ಣೀಯರ ಹಕ್ಕುಗಳಿಗಾಗಿ ಹೋರಾಡ್ತಾ ಇದ್ರು. ಅವರ ಒಂದು ಐಕಾನಿಕ್ ಭಾಷಣ ಇದೆ, I have a dream ಅಂತ. ಇವತ್ತು ತಾರಿಕ್ ರೆಹಮಾನ್ ಅದನ್ನೇ ಕಾಪಿ ಮಾಡಿ I have a plan ಅಂತ ಹೇಳ್ತಾ ಇದ್ದಾನೆ. ಅವನು ಏನ್ ಹೇಳ್ತಾ ಇದ್ದಾನೆ ಗೊತ್ತಾ? ನನ್ನ ಹತ್ರ ಬಾಂಗ್ಲಾದೇಶವನ್ನ ಬದಲಿಸೋಕೆ ಒಂದು ಪ್ಲಾನ್ ಇದೆ. ನಾವೆಲ್ಲರೂ ಸೇರಿ ಬಿಲವುಡ್ ಬಾಂಗ್ಲಾದೇಶ್ ಅಂದ್ರೆ ನಮ್ಮ ಪ್ರೀತಿಯ ಬಾಂಗ್ಲಾದೇಶವನ್ನ ಕಟ್ಟೋಣ. ಇಲ್ಲಿ ಎಲ್ಲರಿಗೂ ಸಮಾನ ಹಕ್ಕು ಸಿಗ್ಬೇಕು. ಇಲ್ಲಿ ಗಮನಿಸಬೇಕಾದ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇವನು ಮೈನಾರಿಟೀಸ್ ಅಥವಾ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾ ಇದ್ದಾನೆ. ನಮ್ಮ ದೇಶದಲ್ಲಿ ಬೌದ್ಧರು, ಕ್ರಿಶ್ಚಿಯನ್ನರು ಮತ್ತು ಹಿಂದೂಗಳು ಕೂಡ ಸೇಫ್ ಆಗಿರ್ಬೇಕು, ಅವರಿಗೂ ಸಮಾನ ಹಕ್ಕು ಸಿಗ್ಬೇಕು ಅಂತ ಭಾಷಣ ಬಿಗಿದಿದ್ದಾನೆ. ಸ್ವಲ್ಪ ಇರಿ, ಶಾಕ್ ಆಗ್ಬಿಡಿ. ಬಿಎನ್ಪಿ ಲೀಡರ್ ಬಾಯಲ್ಲಿ ಹಿಂದೂಗಳ ಪರ ಮಾತುಗಳೇ ಅಂತ ನಿಮಗೆ ಅನಿಸ್ತಾ ಇರಬಹುದು. ಯಾಕಂದ್ರೆ ಇದೇ ಬಿಎನ್ಪಿ ಪಕ್ಷದ ಇತಿಹಾಸವನ್ನ ನೋಡಿದ್ರೆ ಇವರು ಜಮಾತಿಯ ಇಸ್ಲಾಮಿ ಜೊತೆ ಸೇರ್ಕೊಂಡು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿದವರೇ ಜಾಸ್ತಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ವಿಮೋಚನೆಯಾದಾಗ ಪಾಕಿಸ್ತಾನದ ಪರವಾಗಿದ್ದವರು ಇವರು. ಆದ್ರೆ ಈಗ್ಯಾಕೆ ಈ ಮಾತು? ಇದು ಪಕ್ಕ ಪಾಲಿಟಿಕ್ಸ್. ಈಗ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರು, ವಿಶೇಷವಾಗಿ ಹಿಂದೂಗಳು ಸಿಕ್ಕಾಪಟ್ಟೆ ಹೆದರಿದ್ದಾರೆ. ಅವರ ವೋಟ್ ಬ್ಯಾಂಕ್ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಮೇಜ್ ಅನ್ನ ಉಳಿಸಿಕೊಳ್ಳಕ್ಕೆ ತಾರಿಕ್ ರೆಹಮಾನ್ ಈ ಕಾರ್ಡನ್ನ ಪ್ಲೇ ಮಾಡ್ತಾ ಇದ್ದಾನೆ. ನಾನು ಸ್ಟೂಡೆಂಟ್ ಲೀಡರ್ಸ್ ತರ ಅಲ್ವೇಗೆಲ್ಲ, ನಾನು ಮೆಚ್ಯೂರ್ಡ್ ಆಗಿದ್ದೀನಿ, ನನ್ನ ಹತ್ರ ವಿಷನ್ ಇದೆ ಅಂತ ತೋರಿಸ್ಕೊಳ್ಳೋಕೆ ಈ ಪ್ರಯತ್ನ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ, ಅಲ್ಲ ಆ ಸ್ಟೂಡೆಂಟ್ ಲೀಡರ್ಸ್ ಮತ್ತು ಜಮಾತ್ನವರಿಗೆ ಹೋಲಿಸಿದ್ರೆ ಈ ತಾರಿಕ್ ರೆಹಮಾನ್ ಸ್ವಲ್ಪ ವಾಸಿ ಅಲ್ವಾ, ಇವನು ಅಧಿಕಾರಕ್ಕೆ ಬಂದ್ರೆ ಭಾರತಕ್ಕೆ ಒಳ್ಳೇದಾಗತ್ತಾ ಅಂತ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಖಂಡಿತವಾಗ್ಲಿ ಇಲ್ಲ. ಯಾಕೊತ್ತಾ? ತಾರಿಕ್ ರೆಹಮಾನ್ನ ಐಡಿಯಾಲಜಿ ಮತ್ತು ಬಿಎನ್ಪಿ ಪಕ್ಷದ ಮೂಲ ಸಿದ್ಧಾಂತವೇ ಭಾರತ ವಿರೋಧ. ಇವರು ಅಧಿಕಾರದಲ್ಲಿದ್ದಾಗ ಯಾವಾಗ್ಲೂ ಪಾಕಿಸ್ತಾನ ಮತ್ತು ಚೀನಾದ ಪರವಾಗಿಯೇ ನಿಂತಿದ್ದಾರೆ. ಇವರು ಸ್ಟೂಡೆಂಟ್ ಲೀಡರ್ಸ್ ತರ ರಸ್ತೆಗೆಲ್ಲ ನಿಂತ್ಕೊಂಡು ಗಲಾಟೆ ಮಾಡದಿರಬಹುದು, ಆದ್ರೆ ಇವರ ಪಾಲಿಸಿಗಳು ಭಾರತಕ್ಕೆ ಖಂಡಿತವಾಗ್ಲೂ ಡೇಂಜರ್ಸ್. ಮೇಲ್ನೋಟಕ್ಕಿವರು ಎಲ್ಲರನ್ನ ಒಳಗೊಳ್ಳುವ ಬಾಂಗ್ಲಾದೇಶ ಅಂತ ಭಾಷಣ ಮಾಡಬಹುದು, ಆದ್ರೆ ಇವರ ಪಕ್ಷದ ಕಾರ್ಯಕರ್ತರು ಗ್ರೌಂಡ್ ಲೆವೆಲ್ ಅಲ್ಲಿ ಏನ್ ಮಾಡ್ತಾರೆ ಅನ್ನೋದು ಇತಿಹಾಸಕ್ಕೆ ಗೊತ್ತಿದೆ. ಇವರು ಭಾರತದ ಜೊತೆಗಿನ ಸಂಬಂಧಕ್ಕಿಂತ ಚೀನಾದ ಸಾಲದ ಸುಳಿಗೆ ಮತ್ತು ಪಾಕಿಸ್ತಾನದ ಸ್ನೇಹಕ್ಕೆ ಜಾಸ್ತಿ ಬೆಲೆ ಕೊಡ್ತಾರೆ. ಸೊ ತಾರಿಕ್ ರೆಹಮಾನ್ ಅಧಿಕಾರಕ್ಕೆ ಬಂದ್ರೆ ಭಾರತಕ್ಕೆ ಹೊಸ ತಲೆನೋವು ಶುರುವಾದಂತೆಗೆ ಲೆಕ್ಕ. ರಾಜಕೀಯದ ಡ್ರಾಮಾ ಒಂದ್ ಕಡೆಗಿರ್ಲಿ, ಆದ್ರೆ ಬಾಂಗ್ಲಾದೇಶದ ಗ್ರೌಂಡ್ ರಿಯಾಲಿಟಿಯನ್ನ ನೋಡಿದ್ರೆ ರಕ್ತ ಕುದಿಯುತ್ತೆ. ತಾರಿಕ್ ರೆಹಮಾನ್ ಭಾಷಣದಲ್ಲಿ ಹಿಂದೂಗಳ ಬಗ್ಗೆ ಮಾತಾಡ್ದ, ಆದ್ರೆ ವಾಸ್ತವದಲ್ಲಿ ಏನಾಗ್ತಾಗಿದೆ? ಕೆಲವೇ ದಿನಗಳ ಹಿಂದೆ ಉಸ್ಮಾನ್ ಹಾದಿ ಅನ್ನೋ ವ್ಯಕ್ತಿ ಸಾವನ್ನಪ್ಪಿದ್ದ. ಅದು ಆದ ತಕ್ಷಣವೇ, ಅಂದ್ರೆ ಕೇವಲ ಒಂದು ವಾರದ ಅಂತರದಲ್ಲಿ ಮತ್ತೊಬ್ಬ ಹಿಂದೂ ಯುವಕನನ್ನ ಅಮಾನುಷವಾಗಿ ಹತ್ಯೆ ಮಾಡಲಾಗಿದೆ. ಇದನ್ನ ಮಾಬ್ ಲಿಂಚಿಂಗ್ ಅಂತ ಕರೀತಾರೆ. ಆ ಯುವಕನ ಹೆಸರು ಅಮೃತ್ ಮಂಡಲ್. ಅವನಿಗೆ ಇಪ್ಪತ್ತೊಂಬತ್ತು ವರ್ಷ. ಎಲ್ರೂ ಅವನನ್ನ ಸಾಮ್ರಾಟ್ ಅಂತ ಕರಿತಾ ಇದ್ರು.
ರಾಜ್ಬಾರಿ ಡಿಸ್ಟ್ರಿಕ್ಟ್ನಲ್ಲಿ ಈ ಘಟನೆ ನಡೆದಿದೆ. ಏನಾಯ್ತಲ್ಲಿ ಅಂದ್ರೆ, ಒಂದು ಗುಂಪು ಬಂದು ಇವನನ್ನ ಹಿಗ್ಗಾಮುಗ್ಗಾ ಥಳಿಸಿದೆ, ಸಾಯೋವರೆಗೂ ಹೊಡೆದಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಕ್ರೌರ್ಯ ಅಂದ್ರೆ, ಹಿಂದಿನ ಕೇಸ್ನಲ್ಲಿ ದೀಪುದಾಸ್ ಅನ್ನೋ ಹುಡುಗನನ್ನ ಹೊಡೆದು ಕೊಂದ ಮೇಲೆ ಆತನ ಬಾಡಿಗೆ ಬೆಂಕಿ ಹಚ್ಚಿದ್ರು. ಆ ಮಟ್ಟದ ದ್ವೇಷ ಅಲ್ಲಿ ತುಂಬಿ ತುಳುಕ್ತಾಗಿದೆ. ಆ ದೀಪುದಾಸ್ ಯಾರು? ಅವನು ಒಬ್ಬ ಬಡ ಫ್ಯಾಕ್ಟ್ರಿ ವರ್ಕರ್. ಅವನ ತಪ್ಪೇನಿತ್ತು ಅಂದ್ರೆ ಅವನು ಹಿಂದೂ ಆಗಿದ್ದ ಅನ್ನೋದೇ ಅವನ ದೊಡ್ಡ ತಪ್ಪು. ಅವನ ಮೇಲೆ ದೈವ ದೂಷಣೆ ಅಥವಾ ಬ್ಲಾಸ್ಫಮಿ ಆರೋಪವನ್ನ ಹೊರಿಸಿ ಪೊಲೀಸರ ಮುಂದೆಯೇ ಜನ ಅವನನ್ನ ಕೊಂದ್ರು. ಪೊಲೀಸರು ಆತನನ್ನ ರಕ್ಷಣೆ ಮಾಡಬೇಕಿತ್ತು, ಆದ್ರೆ ಅವರು ಆತನನ್ನ ಜನರ ಕೈಗೆ ಕೊಟ್ಟು ತಮಾಷೆಯನ್ನ ನೋಡ್ತಾಗಿದ್ರು. ಈಗ ಅಮೃತ್ ಮಂಡಲ್ ವಿಷಯದಲ್ಲೂ ಅದೇ ಆಗ್ತಾಗಿದೆ. ಈಗ ಅಸಲಿ ಆಟವನ್ನ ನೋಡಿ. ಒಂದ್ ಕಡೆ ಅಮಾಯಕ ಹಿಂದೂಗಳ ಹತ್ಯೆ ನಡೀತಾಗಿದೆ. ಇದನ್ನ ತಡಿಬೇಕಾಗಿದ್ದ ಮೊಹಮ್ಮದ್ ಯೂನಿಸ್ ಅವರ ಇಂಟ್ರೀಮ್ ಗೌರ್ಮೆಂಟ್ ಏನ್ ಮಾಡ್ತಾಗಿದೆ? ಅವರು ಒಂದು ರೆಡಿಮೇಡ್ ಸ್ಕ್ರಿಪ್ಟ್ ಅನ್ನ ಇಟ್ಕೊಂಡು ಕೂತಿದ್ದಾರೆ. ಅಮೃತ್ ಮಂಡಲ್ ಹತ್ಯೆಯಾದ ತಕ್ಷಣ ಪೊಲೀಸರು ಮತ್ತು ಸರ್ಕಾರ ಕೊಟ್ಟ ಹೇಳಿಕೆ ಏನ್ ಗೊತ್ತಾ? ಇದು ಕೋಮುಗಲಭೆ ಅಲ್ವೆಗೆಲ್ಲ, ಇದಕ್ಕೂ ಧರ್ಮಕ್ಕೂ ಸಂಬಂಧ ಇಲ್ಲ ಅಂತ. ಹಾಗಾದ್ರೆ ಏನಿದು? ಪೊಲೀಸರ ಪ್ರಕಾರ ಅಮೃತ್ ಮಂಡಲ್ ಒಬ್ಬ ಕ್ರಿಮಿನಲ್ ಅಂತೆ. ಅವನ ಮೇಲೆ ಎರಡು ಕೇಸ್ಗಳು ಇತ್ತಂತೆ. ಅವನು ಸುಲಿಗೆ ಮಾಡಕ್ಕೆ ಹೋದಾಗ ಊರಿನ ಜನ ಸೇರ್ಕೊಂಡು ಹೊಡೆದು ಕೊಂದಿದ್ದಾರಂತೆ. ಸ್ವಲ್ಪ ಲಾಜಿಕ್ ಉಪಯೋಗಿಸಿ ನೋಡಿ. The daily star ಅನ್ನೋ ಪತ್ರಿಕೆ ಒಂದು ವರದಿಯನ್ನ ಮಾಡಿದೆ. ಆ ವರದಿಯ ಪ್ರಕಾರ ಅಮೃತ್ ಮಂಡಲ್ ಸುಲಿಗೆ ಮಾಡೋಕೆ ಹೋಗಿದ್ನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವನು ಒಬ್ಬನೇ ಹೋಗಿರ್ಲಿಲ್ಲ. ಅವನ ಜೊತೆ ಒಂದು ಪೂರ್ತಿ ಗ್ಯಾಂಗ್ ಇತ್ತು, ಒಂದು ಗುಂಪೇ ಇತ್ತು. ನನ್ನ ಪ್ರಶ್ನೆಗಿಷ್ಟೆ, ಒಂದ್ ವೇಳೆ ಅದು ಸುಲಿಗೆಯ ಗಲಾಟೆನೇ ಆಗಿದ್ರೆ ಆ ಗುಂಪಿನಲ್ಲಿದ್ದ ಬೇರೆ ಯಾರಿಗೂ ಯಾಕೆ ಏನೂ ಆಗ್ಲಿಲ್ಲ? ಅವರಿಗೆ ಒಂದು ಸಣ್ಣ ಗಾಯ ಕೂಡ ಆಗಿಲ್ಲ. ಆದ್ರೆ ಆ ಗುಂಪಿನಲ್ಲಿದ್ದ ಒಬ್ಬ ಹಿಂದೂ ಹುಡುಗನನ್ನ ಮಾತ್ರ ಟಾರ್ಗೆಟ್ ಮಾಡಿ ಯಾಕೆ ಕೊಲ್ತಾರೆ? ಆ ಗ್ಯಾಂಗಿನಲ್ಲಿದ್ದ ಮುಸ್ಲಿಂ ಹುಡುಗರು ಸೇಫ್ ಆಗಿ ಮನೆಗೋದ್ರು, ಆದ್ರೆ ಹಿಂದೂ ಹುಡುಗ ಮಾತ್ರ ಹೆಣವಾಗಿ ಮನೆಗ್ ಬಂದ. ಇದನ್ನ ನಾವು ಏನಂತ ಕರಿಬೇಕು? ಇದು ಕೋಮು ದ್ವೇಷ ಅಲ್ವಾ? ಸರ್ಕಾರ ಯಾಕೆ ಸುಳ್ಳು ಹೇಳ್ತಾಗಿದೆ? ಯಾಕಂದ್ರೆ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮರ್ಯಾದೆ ಹೋಗುವ ಭಯ ಇದೆ. ನೋಡಿ, ನಮ್ಮ ಆಡಳಿತದಲ್ಲಿ ಹಿಂದೂಗಳು ಸೇಫ್ ಆಗಿಲ್ಲ ಅಂತ ಒಪ್ಕೊಳ್ಳೋಕೆ ಅವರಿಗೆ ಇಷ್ಟನೇ ಇಲ್ಲ. ಅದಕ್ಕೆ ಪ್ರತಿಯೊಂದು ಹಿಂದೂ ಹತ್ಯೆಗೂ ಒಂದು ಕ್ರಿಮಿನಲ್ ಹಣೆಪಟ್ಟವನ್ನ ಕಟ್ಟಿ ಅವನು ಕೆಟ್ಟವನು, ಅದಕ್ಕೆ ಜನ ಕೊಂದ್ರು ಅಂತ ಕೇಸನ್ನ ಮುಚ್ಚಾಕ್ತಾಗಿದ್ದಾರೆ. ಕುಟುಂಬದವರ ಸ್ಥಿತಿಯನ್ನ ಕೇಳಲೇಬೇಡಿ. ಅಮೃತ್ ಮಂಡಲ್ ಕುಟುಂಬದವರು ಮಾಧ್ಯಮದ ಮುಂದೆ ಬಂದು ಮಾತಾಡೋಕ್ಕೂ ಹೆದರ್ತಾಗಿದ್ದಾರೆ. ಎಲ್ಲಿ ನಮಗೂ ಅದೇ ಗತಿ ಆಗುತ್ತೋ ಅನ್ನೋ ಭಯ ಅವರಿಗೆ. ಹನ್ನೆರಡು ಜನರನ್ನ ಅರೆಸ್ಟ್ ಮಾಡಿದೀವಿ ಅಂತ ಪೊಲೀಸರು ಹೇಳ್ತಾಗಿದ್ದಾರೆ. ಆದ್ರೆ ನಮಗೆಲ್ಲ ಗೊತ್ತಿರೋ ಹಾಗೆ ಒಂದೆರಡು ವಾರಗಳಲ್ಲಿ ಅವರೆಲ್ಲ ಬೇಲ್ ಮೇಲೆ ಹೊರಗೆ ಬರ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಂಗ್ಲಾದೇಶದಲ್ಲಿ ಅತಿ ಹೆಚ್ಚು ಅಸ್ಥಿರತೆ ಉಂಟಾಗಿತ್ತು. ಸರ್ಕಾರ ಬದಲಾಯಿತು, ಶೇಖ್ ಹಸೀನಾ ಹೋದ್ರು, ಯೂನಿಸ್ ಬಂದ್ರು. ಆದ್ರೆ ಹಿಂದೂಗಳ ಸ್ಥಿತಿ ಏನಾಯ್ತು? ಹೆಂಚಿನಿಂದ ಉರಿಯುವ ಒಲೆಗೆ ಬಿದ್ದ ಹಾಗಾಯ್ತು. ಯೂನಿಸ್ ಅವರು ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತರು. ಆದ್ರೆ ಅವರ ಮೂಗಿನ ನೇರಕ್ಕೆ ಇಂತಹ ಘೋರ ಕೃತ್ಯಗಳು ನಡೀತಾಗಿದ್ರು ಅವರ ಬಾಯಿಂದ ಒಂದೇ ಒಂದು ಖಡಕ್ ಎಚ್ಚರಿಕೆ ಬರ್ತಾಗಿಲ್ಲ. ಬರೀ ನಾವು ಖಂಡಿಸ್ತೀವಿ ಅನ್ನೋ ನಾಟಕೀಯ ಹೇಳಿಕೆಗಳು ಬರ್ತಿವೆ ಹೊರತು ಆಕ್ಷನ್ ಇಲ್ಲ.
ಈಗ ತಾರಿಕ್ ರೆಹಮಾನ್ ಬಂದು ನನ್ನ ಹತ್ರ ಪ್ಲಾನ್ ಇದೆ, ಹಿಂದೂಗಳನ್ನ ರಕ್ಷಿಸ್ತೀನಿ ಅಂತಾನೆ. ಆದ್ರೆ ಅಧಿಕಾರಕ್ಕೆ ಬರೋಕ್ ಮುಂಚೆ ಆಡುವ ಮಾತುಗಳು ಅಧಿಕಾರ ಸಿಕ್ಕ ಮೇಲೆ ಉಳಿಯುತ್ತಾ? ಬಿಎನ್ಪಿ ಮತ್ತು ಜಮಾತ್ ಇತಿಹಾಸವನ್ನ ನೋಡಿದ್ರೆ ನಂಬಿಕೆ ಬರೋದು ಕಷ್ಟನೇ ಬಿಡಿ. ಬಾಂಗ್ಲಾದೇಶದ ಹಿಂದೂಗಳಿಗೆ ಈಗ ಬೇಕಾಗಿರೋದು ಭಾಷಣಗಳಲ್ಲ, ರಕ್ಷಣೆ. ಅವರು ಕೇಳ್ತಾ ಇರೋದು ಪ್ಲಾನ್ ಅಲ್ಲ, ಪ್ರಾಣ ಉಳಿಸಿಕೊಳ್ಳೋ ದಾರಿ. ಒಂದ್ ಕಡೆ ರಾಜಕೀಯದ ಚದುರಂಗದಾಟ, ಇನ್ನೊಂದ್ ಕಡೆ ಅಮಾಯಕರ ರಕ್ತಪಾತ. ಬಾಂಗ್ಲಾದೇಶದ ಭವಿಷ್ಯ ನಿಜಕ್ಕೂ ಕತ್ತಲಿದೆ. ಇನ್ನು ಅದೆಷ್ಟು ಅಮೃತ್ ಮಂಡಲ್ಗಳು, ಎಷ್ಟು ದೀಪುದಾಸ್ಗಳು ಬಲಿಯಾಗಬೇಕೋ ಆ ದೇವರಿಗೆ ಗೊತ್ತು. ಸೊ ಇದಾಗಿತ್ತು ಬಾಂಗ್ಲಾದೇಶದ ಇವತ್ತಿನ ಪರಿಸ್ಥಿತಿ. ತಾರಿಕ್ ರೆಹಮಾನ್ನ ಎಂಟ್ರಿ ಮತ್ತು ಹಿಂದೂ ಯುವಕರ ಹತ್ಯೆ ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದ್ ಕಡೆ ಅಧಿಕಾರದ ಆಸೆ, ಇನ್ನೊಂದ್ ಕಡೆ ಅಸ್ತಿತ್ವದ ಹೋರಾಟ. ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ? ತಾರಿಕ್ ರೆಹಮಾನ್ ಬರೋದ್ರಿಂದ ಬಾಂಗ್ಲಾದೇಶದ ಹಿಂದೂಗಳಿಗೆ ರಕ್ಷಣೆ ಸಿಗುತ್ತಾ ಅಥವಾ ಇದು ಬೆಂಕಿಯಿಂದ ಬಾಣಲಿಗೆ ಬಿದ್ದ ಹಾಗೆ ಆಗುತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.